ವಿದ್ಯಾರ್ಥಿಗಳಿಗೆ ಮನದಲ್ಲೇ ವಂದಿಸುತ್ತಾ, ಮೊದಲಿಗೆ ಮುಳುಬಾಗಿಲಿನ ಎಲ್ಲ ನಾಗರಿಕ ಬಂಧುಗಳಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಾಗೆ ನನ್ನೆಲ್ಲ ಭಾರತೀಯ ಮಹಮ್ಮದೀಯರಿಗೆ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ಬಯಸ್ತಾ, ಪ್ರತಿ ಬಾರಿಯೂ ಗಣೇಶ ಹಬ್ಬ ನಾವು ಯಾವ ರೀತಿಯಿಂದ ಆಚರಿಸ್ತಾ ಇದ್ವಿ ಅಂದ್ರೆ ಒಂದು ಸಂತೋಷ ಸಡಗರದಿಂದ ಆಚರಿಸ್ತಾ ಇದ್ವಿ. ಈ ಗಣೇಶೋತ್ಸವ ಪ್ರಾರಂಭ ಆಗಿದ್ದು ಬಾಲ್ ಗಂಗಾಧರ್ ತಿಲಕ್ ಅನ್ನೋ ಸ್ವಾತಂತ್ರ್ಯ ಹೋರಾಟಗಾರರಿಂದ. ಕಾರಣ ಏನಪ್ಪಾ ಅಂದ್ರೆ, ಆಗ ನಮ್ಮನ್ನ ಗುಲಾಮರಾಗಿ ನೋಡ್ತಿರ್ತಕ್ಕಂಥ ಬ್ರಿಟಿಷರನ್ನ ನಮ್ಮ ದೇಶದಿಂದ ಹೊಡೆದೋಡ್ಸಕ್ಕೆ ಒಂದು ದೇಶಭಕ್ತಿಯ ಒಂದು ವೇದಿಕೆ ಬೇಕಾಗಿತ್ತು. ನಮ್ಮಲ್ಲೇ ಕಚ್ಚಾಡ್ಕೊಂಡಿದ್ವಿ. ಅಂತ ಸಂದರ್ಭದಲ್ಲಿ ಬಾಲಗಂಗಾಧರ ತಿಲಕ್ರವರು ನಮ್ಮ ಕಚ್ಚಾಟವನ್ನು ನಿಲ್ಸಕ್ಕೆ, ನಮ್ಮಲ್ಲಿ ಐಕ್ಯತೆಯನ್ನು ಬೆಳೆಸಕ್ಕೆ, ನಮ್ಮಲ್ಲಿ ಪ್ರಮುಖವಾಗಿ ದೇಶಭಕ್ತಿಯನ್ನ ಎತ್ತಿ ಹಿಡಿಯಲಿಕ್ಕೆ ಸಾಮೂಹಿಕ ಗಣೇಶೋತ್ಸವಗಳು ಮಾಡಿದ್ರು. ಆ ಪರಂಪರೆ ಇವತ್ತು ಜಗತ್ತಿನ ಆದ್ಯಂತ ಪಸರಿಸ್ತಾನೆ ಇದೆ. ಅದರ ಜೊತೆಗೆ ಗಣೇಶ ಶಾಂತಿ ಪ್ರಿಯ ದೇವರು. ನಾವು ಶಾಂತಿ ಪ್ರಿಯರು ಭಾರತೀಯರೆಲ್ಲರೂ. ಮೊದಲಿಗೆ ನಮಗೆ ಮುಖ್ಯವಾಗಿ ಬೇಕಾಗಿರುವಂತಹ ವಿಚಾರ ಏನಂದ್ರೆ, ನಾವು ಪ್ರತಿ ಬಾರಿ ಇದನ್ನೇ ಹೇಳ್ತಾ ಇದ್ದೀವಿ, ಮೊದಲು ದೇಶ ಮುಖ್ಯ ಆಗಲಿ, ತದನಂತರ ನಮ್ಮ ಧರ್ಮಗಳು ಬರಲಿ. ಮೊದಲು ನಾವು ಭಾರತೀಯರಾಗಬೇಕು. ಭಾರತೀಯ ನೆಲಗಟ್ಟಿನ ಸಂವಿಧಾನದ ಆಶಯಗಳಲ್ಲಿ ಇರತಕ್ಕಂಥ ಕಾನೂನುಗಳನ್ನ, ಕಟ್ಟಳೆಗಳನ್ನ ಸರಿಯಾಗಿ ನಾವು ಪಾಲಿಸುತ್ತಾ ನಮ್ಮ ಆಚರಣೆಗಳನ್ನ ನಾವು ಮಾಡಬೇಕಾಗಿದೆ. ಯಾಕಂದ್ರೆ ಈಗಿರ್ತಕ್ಕಂಥ ಕಾಲಘಟ್ಟದಲ್ಲಿ ನಮ್ಮ ಭಾರತೀಯರ ಏಕತೆಯನ್ನು ಎತ್ತು ತೋರಿಸುವಂತ ವಿಚಾರ ಮುನ್ನೆಲೆಗೆ ಬರ್ತಾ ಇದೆ. ಯಾಕಂದ್ರೆ ಇತ್ತೀಚೆಗೆ ಸುಮಾರು ಘಟನೆಗಳಾಗ್ತಾ ಇದೆ. ನಮ್ಮ ದೇಶದ ಮೇಲೆ ಎಲ್ಲೆಲ್ಲೋ ಅಟ್ಯಾಕ್ಗಳು ಅವು ಇವು ಆಗ್ತಾ ಇದ್ದಾಗ ನಾವೇ ಈ ರೀತಿ ಕಿತ್ತಾಡ್ಕೊಂಡಿದ್ರೆ, ಕಚ್ಚಾಡ್ಕೊಂಡಿದ್ರೆ ಅಂತ ಶಕ್ತಿಗಳು, ಆತಂಕವಾದಿಗಳ ಇದು ಜಾಸ್ತಿ ಆಗೋಗತ್ತೆ. ಅದಕ್ಕೆ ನಾವು ಯಾರು ಅವಕಾಶ ಮಾಡಿಕೊಡೋದು ಬೇಡ. ದಯವಿಟ್ಟು 27ನೇ ತಾರೀಕು ಏನು ಗಣೇಶ ಹಬ್ಬ ಇದೆ, ಚತುರ್ಥಿ ಇದೆಯೋ ಅದನ್ನ ನಾವು ಅದೇ ರೀತಿ ಆಚರಣೆ ಮಾಡೋಣ. ಮತ್ತೆ ಗಣೇಶಗಳನ್ನ ಕೂರಿಸುವಂತ ಸಂಬಂಧದಲ್ಲಿ ನಮ್ಮ ಆರಕ್ಷಕ ಇಲಾಖೆಯವರು ಕೆಲವು ನಿಬಂಧನೆಗಳು ಹೇಳ್ತಾರೆ, ಅದನ್ನ ನಾವೆಲ್ಲ ಪಾಲನೆ ಮಾಡೋಣ. ಜೊತೆಗೆ 5ನೇ ತಾರೀಕು ಈದ್ ಮಿಲಾದ್ ಹಬ್ಬವನ್ನು ಆಚರಿಸೋಣ. ಇಷ್ಟೆಲ್ಲ ಹೇಳಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಗೆಲ್ಲ ವಂದಿಸುತ್ತಾ ಜೈ ಹಿಂದ್. ಗಣೇಶನ ಇಟ್ಕೊಂಡು ಮನೆಯಿಂದ ಒಂದು ಬಲ್ಬ್ ತಂದು ಹಾಕೊಂಡಿದ್ರೆ ಅಲ್ಲೋಗಿ ಬೈಕ್ ಹತ್ತಿಸಿ ಬ್ಯಾಗಲ್ಲಿ ಸುತ್ತಿಟ್ಕೊಂಡು ಹೋದ್ರು. ಅವ್ರ ಮನೇಲಿ ಅವ್ನು ತಗೊಂಡ್ ಬಂದು ಅಲ್ಲಿ ಹಾಕಿರ್ತಾರೆ ಚಪ್ಪದ ಕೆಳಗಡೆ. ಏನೋ ಮಕ್ಕಳು ಏನೋ ಒಂದು ಪ್ರೀತಿಗೆ ಮಾಡ್ಕೋತಾ ಇರ್ತಾರೆ. ಇಲ್ಲ ದೊಡ್ಡ ದೊಡ್ಡದಾಗಿ ನಿಮ್ದು ಸೀರಿಯಲ್ ಸೆಟ್ಗಳು ಅವು ಇವು ಹಾಕಿದ್ರೆ ಅದಕ್ಕೆ ಕಟ್ರಿ ಅಂತ ಹೇಳಿ ಕಟ್ಟಿದ್ದೀವಿ, ಕಟ್ಸಿದ್ದೀವಿ ಕೂಡ ನಾವು. ದಯವಿಟ್ಟು ಈ ಬಾರಿ ಅದು ಪುನರಾವರ್ತನೆ ಆಗೋದು ಬೇಡ. ದಯವಿಟ್ಟು ಮಾತಾಡಿ.
ನೋಡಿ ಸರ್.